Hello everyone, welcome back to my cooking vlog. ಇವತ್ತು ರಾತ್ರಿ ಡಿನ್ನರ್ಗೆ ಒಂದು ಸ್ವಲ್ಪ ಲೈಟಾಗಿ ಏನಾದರೂ ಇರಲಿ ಅಂತ ನಾನು ಸ್ಯಾಂಡ್ವಿಚ್ ರೆಸಿಪಿಯನ್ನು ಮಾಡ್ಕೋತಾ ಇದ್ದೀನಿ. ನಾನು ಒಬ್ಳಿಗೇ ನೈಟ್ ಡಿನ್ನರ್ಗೆ ನಾನು ಮಾಡ್ಕೋತಾ ಇರೋದು. ಇದು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಇದನ್ನು ನಾವು ಅಂದರೆ ಈ ಸ್ಯಾಂಡ್ವಿಚ್ಗೆ ಏನು ಫಿಲ್ಲಿಂಗ್ ರೆಡಿ ಮಾಡ್ತೀವಲ್ವ, ಅದನ್ನು ಪ್ರಿಪೇರ್ ಮಾಡಿ ಫ್ರಿಜ್ನಲ್ಲಿ ಸಹ ಇಟ್ಕೋಬೋದು. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಇಲ್ಲಿ ಕಾರ್ನ್, ಸ್ವೀಟ್ ಕಾರ್ನ್ ಬರುತ್ತೆ ನೋಡಿ, ಅದನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ ನಾನು. ಸೊ ಇದು ಕಾರ್ನ್ ಅಂದರೆ ಸ್ವೀಟ್ ಕಾರ್ನ್ ಜೋಳ ತೊಗೊಂಡಿರೋದ್ರಿಂದ ಅದನ್ನು ನಾನು ಸ್ವಲ್ಪ ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ನೀವೇನಾದರೂ ಫ್ರೋಝನ್ ಆಗಿರೋಂಥ ಸ್ವೀಟ್ ಕಾರ್ನ್ ಏನಾದರೂ ತೊಗೊಂಡಿದ್ರೆ ಅದನ್ನೇನು ಈ ರೀತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬೋದು. ಇದು ಸ್ವಲ್ಪ ಹಸಿ ಹಸಿ ಇರುತ್ತೆ ಅಂತ ನಾನೊಂದು ಐದರಿಂದ ಹತ್ತು ನಿಮಿಷ ಅಲ್ಲಿ ಸ್ಟೀಮ್ ಕುಕ್ ಮಾಡೋಕ್ಕೆ ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಮಿಕ್ಕಿದೆಲ್ಲ ಸ್ಯಾಂಡ್ವಿಚ್ಗೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಪಾಲಕ್ ಸೊಪ್ಪು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆಯೇ ಕಾರ್ನ್ ನೋಡಿದ್ರಿ, ಪಾಲಕ್ ನೋಡಿದ್ರಿ, ನಾನು ಮಾಡ್ತಾ ಇರೋದು ಇಲ್ಲಿ ಕಾರ್ನ್ ಸ್ಪಿನಾಚ್ ಸ್ಯಾಂಡ್ವಿಚ್ ಅಂತ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಸ್ಯಾಂಡ್ವಿಚ್ಗೆ ಹೋಲಿಸಿದ್ರೆ ಇದಂತೂ ಸ್ಯಾಂಡ್ವಿಚ್ ನನ್ನ ಮಗ ನಾನು ತುಂಬ ಇಷ್ಟಪಟ್ಟು ತಿಂತೀವಿ. ತುಂಬ ಆರೋಗ್ಯಕ್ಕೂ ಸಹ ಒಳ್ಳೆಯದು ಇದು. ಇಲ್ಲಿ ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಬೆಳ್ಳುಳ್ಳಿ ಏನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ನಂತರ ಕಾರ್ನ ನಾನು ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದು ಆಲ್ರೆಡಿ ಬೇಯಿಸ್ಕೊಂಡಿರೋ ಕಾರಣ ಬರೀ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ನಾನು ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಎಣ್ಣೆ ಬದಲು ಬೆಣ್ಣೆ ಇದ್ದರೆ ಬೆಣ್ಣೆನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹದಿನೈದು ಸೆಕೆಂಡ್ ನಾನು ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಒಂದು ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಜಾಸ್ತಿ ಅಂತ ಅನ್ನಿಸ್ಬೋದು ಇವಾಗ, ಬಟ್ ಇದು ಫ್ರೈ ಮಾಡ್ತಾ ಮಾಡ್ತಾ ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ನಾನಿಲ್ಲೊಂದು ಅರ್ಧ ಚಮಚ ಆಗುವಷ್ಟು ಮಾತ್ರ ಉಪ್ಪನ್ನು ಹಾಕಿದ್ದೀನಿ. ಎರಡರಿಂದ ಮೂರು ನಿಮಿಷ ಸ್ವಲ್ಪ ಪಾಲಕ್ ಸೊಪ್ಪಿಂದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೆ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ನೋಡಿ, ಎಷ್ಟೊಂದಿತ್ತು ಪಾಲಕ್ ಸೊಪ್ಪು, ಫ್ರೈ ಆದ ನಂತರ ಎಷ್ಟೇ ಎಷ್ಟು ಆಗೋಗಿದೆ ಅಂತ. ಸೊ ಇವಾಗ ಪಾಲಕ್ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ. ಅದೇ ಪ್ಯಾನ್ನಲ್ಲಿ ನಾನು ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿಕೊಂಡು ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಯೂಶ್ವಲಿ ಮೈದಾ ಹಿಟ್ಟನ್ನು ಹಾಕ್ತಾರೆ ಇದಕ್ಕೆ, ನಾನು ಮೈದಾ ಬದಲು ಗೋಧಿ ಹಿಟ್ಟನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಅಷ್ಟೇ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡಬೇಕು. ಮೊದಲೇ ಗೋಧಿ ಹಿಟ್ಟನ್ನು ರೋಸ್ಟ್ ಮಾಡಿಕೊಂಡು ಆನಂತರ ನಾವು ಪಾಲಕ್ ಸೊಪ್ಪೆಲ್ಲ ಹಾಕೋಕೆ ಹೋದರೆ ಗೋಧಿ ಹಿಟ್ಟು ತುಂಬಾ ರೋಸ್ಟ್ ಆಗಿಬಿಡುತ್ತೆ, ಒಂಥರ ಸೀದೋದಂಗೆ ಆಗಿಬಿಡುತ್ತೆ ಬೇಗ. ಹಾಗಾಗಿ ಎಲ್ಲವೂ ಫ್ರೈ ಆದ ನಂತರ ಕೊನೆಯಲ್ಲಿ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕಬೇಕು.
ಗೋಧಿ ಹಿಟ್ಟನ್ನು ಅಷ್ಟೇ ಒಂದು ಮೂರರಿಂದ ನಾಲ್ಕು ನಿಮಿಷ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಅದರಲ್ಲಿ ಮೊದಲಿಗೆ ಅರ್ಧ ಗ್ಲಾಸ್ ಹಾಲನ್ನು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಹಾಕಿರ್ತೀವಲ್ವ, ಅಥವಾ ಮೈದಾ ಹಿಟ್ಟು ಏನಾದರೂ ಹಾಕೋಬೋದು ನೀವು. ಅದು ಹಾಲು ಹಾಕ್ತಿದ್ದ ಹಾಗೆಯೇ ಗಟ್ಟಿ ಆಗ್ತಾ ಬರುತ್ತೆ. ಒನ್ಸ್ ಇದು ಗಟ್ಟಿ ಆದ ನಂತರ ಇನ್ನು ಮಿಕ್ಕಿದ ಅರ್ಧ ಲೋಟ ಏನಿದೆಯಲ್ಲ ಹಾಲು ಕಂಪ್ಲೀಟಾಗಿ ಹಾಕೋತಾ ಇದ್ದೀನಿ. ಈ ರೀತಿ ಸ್ವಲ್ಪ ಒಂದು ಲೋಟ ಹಾಲು ಹಾಕೋದ್ರಿಂದ ನಮಗೆ ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ಒಳಗಡೆ ಸ್ಯಾಂಡ್ವಿಚ್ಚು. ಏನೋ ತುಂಬ ಜಾಸ್ತಿ ಚೀಸ್ ಹಾಕಿ ಮಾಡಿದ್ದೀವೇನೋ ಅನ್ನೋ ರೀತಿ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಲನ್ನು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರೆಡ್ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ಳಿ. ಇದು ಮನೆಯಲ್ಲೇ ಮಾಡಿರೋದು, ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಕಾಳು ಮೆಣಸಿನ ಪುಡಿನೂ ಸಹ ಹಾಕಿದ್ದೀನಿ. ಆರಿಗ್ಯಾನೋ ಇದ್ದರೆ ಅಥವಾ ಪಿಜ್ಜಾ ಸೀಸ್ನಿಂಗ್ ಎಲ್ಲ ಇದ್ದರೆ ಅದನ್ನು ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಜಸ್ಟ್ ಇದು ಸ್ವಲ್ಪ ಹಾಲು ಗಟ್ಟಿ ಆಗೋವರೆಗೆ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿ ಇಟ್ಕೋಬೇಕು. ತುಂಬ ತೆಳು ಮಾಡ್ಕೋಬಾರ್ದು. ತುಂಬ ತೆಳು ಮಾಡ್ಕೊಬಿಟ್ರೆ ಬ್ರೆಡ್ಗೆ ಹಾಕ್ತಿದ್ದಾಗೇ ಬ್ರೆಡ್ಡೆಲ್ಲ ಪೂರ್ತಿ ಸಾಫ್ಟ್ ಸಾಫ್ಟ್ ಆದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ ಈ ಕನ್ಸಿಸ್ಟೆನ್ಸಿನಲ್ಲಿ ಇರಲಿ, ತಣ್ಣಗಾಗ್ತಾ ಆಗ್ತಾ ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ಸ್ಯಾಂಡ್ವಿಚ್ಗೆ ಒಳಗಡೆ ಫಿಲ್ಲಿಂಗ್ ರೆಡಿ ಆಯಿತು. ನಾನಿಲ್ಲಿ ಮೂರು ಚೀಸ್ ಸ್ಲೈಸ್ನ ತೊಗೊಂಡಿದ್ದೀನಿ. ಚೀಸ್ ಹಾಕಲೇಬೇಕು ಅಂತೇನಿಲ್ಲ, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಅಲ್ಲಿ ಸ್ಯಾಂಡ್ವಿಚ್ಗೆ ನಾನೇನು ಫಿಲ್ಲಿಂಗ್ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನಾನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅಷ್ಟೇ ಅಷ್ಟಾಗಿದೆ, ಅಷ್ಟೊಂದು ಪಾಲಕ್ ಸೊಪ್ಪೆಲ್ಲ ಹಾಕಿದ್ದಿದ್ದು. ಸೊ ಇದು ನಾ ಒಂದು ಐದರಿಂದ ಆರು ಸ್ಯಾಂಡ್ವಿಚ್ ಮಾಡ್ಬೋದು ಇದರಲ್ಲಿ. ನಾನಿವತ್ತು ಇಲ್ಲಿ ಮೂರು ಸ್ಯಾಂಡ್ವಿಚಿಗೆ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಬಾಕ್ಸಿಗೆ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಡ್ತೀನಿ. ಬೇಕು ಅಂತ ಅಂದಾಗ ತೆಗೆದ್ಬಿಟ್ಟು ಬ್ರೆಡ್ಗೆ ಜಸ್ಟ್ ಇದನ್ನು ಸ್ಪ್ರೆಡ್ ಮಾಡಿ ಮೇಲ್ಗಡೆ ಸ್ವಲ್ಪ ಚೀಸ್ ಎಲ್ಲ ಹಾಕ್ಬಿಟ್ಟು ಟೋಸ್ಟ್ ಮಾಡ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಡೈರೆಕ್ಟಾಗಿ ಬ್ರೆಡ್ಗೆ ಹಾಗೇ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಟೊಮ್ಯಾಟೊ ಕೆಚಪ್ ಇದ್ದರೆ ಟೊಮೆಟೊ ಕೆಚಪ್ ಹಾಕ್ಕೋಬೋದು, ಅಥವಾ ಪುದೀನ ಚಟ್ನಿ ಇಷ್ಟಪಟ್ಟರೆ ಪುದೀನ ಚಟ್ನಿನ ಬ್ರೆಡ್ ಮೇಲೆ ಸ ಸ್ಪ್ರೆಡ್ ಮಾಡಿ ಆನಂತರ ಈ ಫಿಲ್ಲಿಂಗ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಆಗುವಷ್ಟು ಮಾತ್ರ ಚೀಸ್ ಸ್ಲೈಸ್ನ ಈ ರೀತಿ ಪೀಸ್ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೀಸ್ ಜಾಸ್ತಿ ಆದಷ್ಟು ಒಂದು ಸ್ವಲ್ಪ ಜಾಸ್ತಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾನು ಅರ್ಧ ಮಾತ್ರ ಚೀಸ್ ಸ್ಲೈಸ್ನ ಹಾಕಿ ಒಂದು ಈ ರೀತಿ ಸ್ಯಾಂಡ್ವಿಚ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಯಾಂಡ್ವಿಚ್ಗಳನ್ನೂ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ. ಈ ರೀತಿ ಒಳಗಡೆ ಫಿಲ್ಲಿಂಗ್ ಏನಿದೆಯಲ್ಲ ಅದು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಈ ರೀತಿ ಚೆನ್ನಾಗಿ ಎಷ್ಟು ಬೇಕೋ ಅಷ್ಟು ಸ್ಯಾಂಡ್ವಿಚ್ಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ತುಂಬ ತೆಳು ಆದಷ್ಟು ಬ್ರೆಡ್ಡು ಅದು ಒಳಗಡೆ ಫಿಲ್ಲಿಂಗ್ ಹಾಕ್ತಾ ಇದ್ದ ಹಾಗೆಯೇ ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಒಳಗಡೆ ಅದು ಫಿಲ್ಲಿಂಗು ಗಟ್ಟಿಯಾಗಿರೋ ಹಾಗೆಯೇ ಮಾಡ್ಕೊಳ್ಳಿ. ಇಲ್ಲಿ ಬ್ರೆಡ್ ಟೋಸ್ಟರ್ಗೆ ನಾನು ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿ ಎರಡು ಸ್ಲೈಸ್ ಈ ರೀತಿ ಸ್ಯಾಂಡ್ವಿಚ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇಟ್ಟು ಮೇಲ್ಗಡೆನೂ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಬೆಣ್ಣೆ ಖಾಲಿಯಾಗಿತ್ತು ಮನೆಯಲ್ಲಿ, ಆ್ಯಂಡ್ ಬ್ರೆಡ್ ಸ್ವಲ್ಪ ಕ್ರಿಸ್ಪಿ ಬರಬೇಕು ಅಂದರೆ ತುಪ್ಪ ಅಥವಾ ಬೆಣ್ಣೆ ಹಾಕಿದ್ರೇ ಚೆನ್ನಾಗಿರೋದು. ಹಾಗಾಗಿ ನಾನಿಲ್ಲಿ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಪ್ರೆಸ್ ಮಾಡಲಿಕ್ಕೆ ಹೋಗಲಿಲ್ಲ ನಾನು, ಏಕೆಂದರೆ ಚೀಸೆಲ್ಲ ಹೊರಗಡೆ ಬಂದು ಚೆಲ್ಲೋದಂಗೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಸ್ಟ್ ಹಾಗೇ ಪ್ರೆಸ್ ಮಾಡಿಟ್ಟಿದ್ದೆ. ನೋಡಿ, ಇವಾಗ ಅದು ಸೆಟ್ ಮಾಡಿಬಿಟ್ರೆ ಅದರಲ್ಲೇ ಚೆನ್ನಾಗಿ ಟೋಸ್ಟ್ ಆಗುತ್ತೆ. ಈ ರೀತಿ ಸ್ವಲ್ಪ ಕ್ರಿಸ್ಪ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ನೀವು ಟೋಸ್ಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸ್ಯಾಂಡ್ವಿಚ್ ಯಾವುದೇ ಮಾಡಿದ್ರೂ ಮನೆಯಲ್ಲಿ ಮಕ್ಳಿಗೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದು ನೈಟ್ ಡಿನ್ನರ್ಗೆ ನನಗೆ ಮಾಡ್ಕೊಂಡಿದ್ದಂಥ ತಿಂಡಿ. ಹಿತೇಶ್ಗೆ ಹಾಗೆ ಪ್ರದೀಪ್ಗೆ ಫ್ರೆಂಡ್ ಮನೆಯಿಂದ ಬಿರಿಯಾನಿ ಕೊಟ್ಟು ಕಳಿಸಿದ್ರು. ಹಾಗಾಗಿ ಅವರಿಬ್ಬರು ಅದನ್ನು ತಿಂದರು. ನಾನು ಅದೆಲ್ಲ ನಾನ್ ವೆಜ್ ಎಲ್ಲ ತಿನ್ನಲ್ಲ ಅಲ್ವಾ, ಹಾಗಾಗಿ ನಾನು ಒಬ್ಳಿಗೆ ಬೇರೆ ಏನು ಅಡುಗೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ಯಾಂಡ್ವಿಚ್ನ ಪ್ರಿಪೇರ್ ಮಾಡಿಕೊಂಡು ಡಿನ್ನರ್ನ ಮಾಡಿದೆ. ಬಟ್ ತುಂಬಾ ಚೆನ್ನಾಗಿತ್ತು. ನೀವು ಈವ್ನಿಂಗ್ ಸ್ನ್ಯಾಕ್ಸ್ಗಾದ್ರೂ ಸಹ ನೀವು ಇದನ್ನು ಮಾಡ್ಕೋಬೋದು. ಮಕ್ಕಳಿಗೆ ಸ್ನ್ಯಾಕ್ ಬಾಕ್ಸಿಗೂ ಹಾಕಿ ಕೊಟ್ಟು ಕಳಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ.